ಏನು ಮಾಡುತ್ತಿರುವೆಯಮ್ಮ?
ಯಾಕಪ್ಪಾಜಿ ಕರೆದ್ರ?
ಹೌದಮ್ಮ, ನಿನ್ನೆಲ್ಲ ಎಲ್ಲ ಸಾಮಾನುಗಳನ್ನು ತೆಗೆದಿಟ್ಟುಕೋ, ಗಾಡಿ ಬರುವ ವೇಳೆ ಸಮೀಪಿಸುತ್ತೆ ಅಮ್ಮ. ಆ ವಸಂತನಿಲ್ಲವೇನಮ್ಮ?
ಇಲ್ಲ ಅಪ್ಪಾಜಿ, ಅಣ್ಣ ಮತ್ತೆ ಅವರು ಜೊತೆಗೆ ಹೊರಗೆ ಹೋಗಿದ್ದಾರೆ. ಇನ್ನೇನು ಇಷ್ಟರಲ್ಲಿ ಬಂದ್ರೆ ಬರಬಹುದು.
ಮಗು ಗಂಗಾ, ದುಃಖಿಯಾದ ಈ ದರಿದ್ರ ತಂದೆಯ ಮನೆಯಲ್ಲಿ ದುಡಿ ದುಡಿದು ದಣುವಾಯಿತಲ್ಲವೇನಮ್ಮ?
ಅಪ್ಪಾಜಿ, ಅನ್ಯತ ಭಾವಿಸಬೇಡಿ ಅಪ್ಪಾಜಿ, ಏಕೆಂದರೆ ನಾನೇನೋ ಹೊರಗಿನವಳಲ್ಲ. ಬೊಟ್ಟಾಗಿದ್ದ ನನ್ನನ್ನ ಬೆಟ್ಟವಾಗಿ ಸಾಕಿದ್ದೀರಾ, ಸಲುಹಿದ್ದೀರಾ. ಹೀಗಿರುವಾಗ ನಿನ್ನನ್ನ ಮತ್ತೆ ಅಣ್ಣನನ್ನ ಬಿಟ್ಟು ಹೋಗುತ್ತಿರುವ ನಾನೆಂಥ ಕಟಕಿ ಕೆಟ್ಟ ಹೆಣ್ಣು ಅಪ್ಪಾಜಿ.
ಹಾಗೆಂದರೆ ಹೇಗಮ್ಮ? ನಿನ್ನ ಮುಂದಿನ ಬಾಳ ಬಾಂಧವ್ಯದಲ್ಲಿ ಭಾಗ್ಯ ಭಾಸ್ಕರನಿಂದ ಭವ್ಯ ಕಿರಣಗಳಿಂದ ನಿನ್ನ ಬಾಳು ಬೆಳಗಬೇಕಮ್ಮ. ಮಗು, ನೀನೈದು ತಿಂಗಳು ಮಗುವಿರುವಾಗಲೇ ನಿನ್ನ ಎತ್ತಮ್ಮ ಸ್ವರ್ಗದ ಸಗನ ಸೇರಿಕೊಂಡಳಮ್ಮ. ಆ ನಿನ್ನ ಹಡೆದವ್ವ ಈಗಿದ್ದಿದ್ದರೆ ಈ ನಿನ್ನ ವಿಶ್ರಾಂತಿಯಾದ ದುಡಿಮೆ ಕಂಡು ಅದೆಷ್ಟು ಕನಿಕರ ಪಡುತ್ತಿದ್ದಳು. ನಾ ಕಾಣೆನಮ್ಮ, ನಾ ಕಾಣೆ ಅಮ್ಮ. ಅದರ ಜೊತೆಗೆ ಈ ನಿನ್ನ ಜಾಣತನ ನೋಡಿ ಅದೆಷ್ಟು ಆನಂದ ಪಡುತ್ತಿದ್ದಳು. ನಾ ಕಾಣೆನಮ್ಮ, ನಾ ಕಾಣೆ.
ಅಪ್ಪಾಜಿ, ಅಂದಿನಿಂದ ಇಂದಿನವರೆಗೂ ನನ್ನನ್ನ ಸುಖವಾಗಿ ಸಂತೋಷವಾಗಿ ಸಾಕಿರುವೆ. ಅದನ್ನ ಬಿಟ್ಟು ಹಗಲಿರುಳು ಊಟ ತಿಂಡಿಯ ಚಿಂತೆಯನ್ನು ಬಿಟ್ಟು ನನ್ನ ಬಗ್ಗೆಯೇ ಚಿಂತೆ ಮಾಡ್ತಾ ಇದ್ರೆ ಮೊದಲೇ ಬಳಲಿ ಬೆಂಡು ಹೋಗಿರುವ ಈ ನಿಮ್ಮ ದೇಹವನ್ನ ಮತ್ತೊಮ್ಮೆ ವೃದ್ಧಾಪ್ಯವನ್ನ ತಂದುಕೊಳ್ಳಬೇಡಿ. ಹೆಚ್ಚಿಗೆ ನಿಮಗೆ ತಿಳಿಸಿ ಹೇಳಲು ನಾನು ನಿಮಗಿಂತ ಚಿಕ್ಕವಳಪ್ಪಾಜಿ, ನಿಮಗಿಂತ ಚಿಕ್ಕವಳು.
ಜ್ಯೋತಿ ಮುಟ್ಟಿದ ಬತ್ತಿಯು ಜ್ಯೋತಿಯ ಹಾಗೆ ಬೆಳಕು ನೀಡುವಂತೆ ನಿನ್ನ ಎತ್ತ ತಾಯಿಯಲ್ಲಿರುವ ಮುತ್ತಿನಂತ ಸದ್ಗುಣಗಳೆಲ್ಲವೂ ನಿನ್ನಲ್ಲಿ ಒಡಮೂಡಿ ಹವಮ್ಮ, ನಿನ್ನಲ್ಲಿ ಒಡಮೂಡಿ.
ಅಪ್ಪಾಜಿ, ನಿಮ್ಮ ಮಾತೇ ನನಗೆ ಅಮೃತವಾದ ಬಿಂದು. ಏಕೆಂದರೆ ನಿಮ್ಮ ಕೈಯೊಳಗೆ ಬೆಳೆದ ಕೂಸಲವೇನಪ್ಪಾಜಿ ನಾನು.
ಹೌದಮ್ಮ, ಇಲ್ಲೇವರೆಗೂ ನೀ ನನ್ನ ಕರಳಿನ ಕೈಗೂಸಾಗಿದ್ದಮ್ಮ. ಆದರೆ ನೀನಿಂದು ಗೃಹಿಣಿಯಾಗಿ ಹೊರಟು ನಿಂತಿರುವೆಯಮ್ಮ ಗಂಡನ ಮನೆ ಸೇರಲು.
ಅಪ್ಪಾಜಿ, ನನ್ನ ಬಗ್ಗೆ ನೀವೇನು ಚಿಂತಿಸಬೇಡಿ. ಅಗಣಿತ ಐಶ್ವರ್ಯವಂತನಾದರೂ ನನ್ನ ಗಂಡ, ದುರಂಕಾರ ಮಾತ್ರ ಅಣುವಷ್ಟು ಇಲ್ಲ ನನ್ನ ಪತಿದೇವನಿಗೆ. ನಾನು ಬಯಸಿ ಬಂದ ಪತಿದೇವನಿಂದ ನನಗೆ ಯಾವ ತೊಂದರೆಯೂ ಇನ್ನು ಮುಂದೆ ಬರುವುದಿಲ್ಲ ಎಂದು ನಾನು ಭಾವಿಸಿರುವೆ ಅಪ್ಪಾಜಿ.
ಮಗು, ದೊಡ್ಡ ಸ್ಥಿತಿಗೆ ಮರಿ ಮೆರೆದು ತರುವುದು ಮನೆ ಏಮಾದಿಗಳ ಅಲ್ಲಮ್ಮ.
ಸದ್ಗುಣಗಳು. ಹುಟ್ಟಿ ಬೆಳೆದು ಮನೆ ಬಿಟ್ಟು ಹೋಗುವ ನಿನಗಿನ್ನು ಅವರೇ ತಂದೆ ತಾಯಿಗಳಮ್ಮ, ಅವರೇ ತಂದೆ ತಾಯಿಗಳು. ಐಶ್ವರ್ಯವಿದ್ದ ಕಾಲದಲ್ಲಿ ಈ ರೀತಿ ಬಡ ಜನರ ಮೇಲೆ ಜಗದಲ್ಲಿ ಜನ ದೊರೆಯುವುದು ದುರ್ಲಭವಮ್ಮ, ದುರ್ಲಭ. ಈ ನಿನ್ನ ಪತಿದೇವರ ಮನೆಯಲ್ಲಿ ಸಕಲ ಸಂಪತ್ತು ಸೌಭಾಗ್ಯ ಸ್ಥಿರವಾಗಿರಲಮ್ಮ, ಸ್ಥಿರವಾಗಿರಲಿ.
ವಸಂತ, ಗಾಡಿ ವೇಳೆಯಾದಂತಾಯಿತು.
ಅಪ್ಪಾಜಿ,
ಗಂಗಾ, ಹೆಣ್ಣಾಗಿ ಹುಟ್ಟಿದ ನೀನು ತಂದೆ ಮನೆ ತ್ಯಾಜ್ಯ ಮಾಡಿ ಸಾಂಬ್ರಾಣಿ ಸ್ವರೂ ಸಾಯಿ ಸಾಂಬ್ರಾಣಿ ಸ್ವರೂಪಿಯಾದ ಪತಿಗೃಹಕ್ಕೆ ಹೋಗುತ್ತಿರುವೆಯಮ್ಮ. ಪತಿಗೃಹವೇ ಸ್ತ್ರೀಯರ ವ್ಯಕ್ತಿತ್ವ, ಆಚಾರ ವಿಚಾರಗಳ ಕಂಡು ಹಿಡಿಯುವ ಪರೀಕ್ಷಾ ಭವನಳಮ್ಮ ಪರೀಕ್ಷಾ. ಅಲ್ಲಿ ನೀನು ಎಲ್ಲ ವಿಷಯಗಳಲ್ಲಿ ಉತ್ತೀರ್ಣಳಾಗಿ ಅಮ್ಮ, ನಿನ್ನ ಯಾವುದ ಆಚರಣೆಯಲ್ಲಿ ಅನ್ಯರು ಬೆರಳಿಟ್ಟು ತೋರಿಸದಂತೆ ಎನ್ನ ನಡೆದು ಎನ್ನ ಮನೆಗೆ ಕೀರ್ತಿ ತರಬೇಕಮ್ಮ, ಎನ್ನ ಮನೆಗೆ ಕೀರ್ತಿ ತರಬೇಕು.
ಅಪ್ಪಾಜಿ, ಹೊತ್ತಿಸಿದರೆ ಊದು ಬತ್ತಿಯಾಗಿ ಉರಿಯುವೆ, ತೇದರೆ ಗಂಧದ ಕೊರಳಿನಂತೆಯೇ ಗಂಧವಾಗುವೆ. ಇದರಂತೆ ಇನ್ನು ಮುಂದೆ ಉತ್ತಂಗನೆಯಾಗಿಯೇ ನಿಮ್ಮ ಹೆಸರನ್ನ ನಾನು ತರ್ತೇನೆ ಅಣ್ಣ. ಇನ್ನು ಮುಂದೆ ಅಪ್ಪಾಜಿ ಅವರ ಸಂಪೂರ್ಣವಾದ ಭಾರ ನಿನ್ನದೇ ಅಣ್ಣ, ನಿನ್ನದೇ. ಯಾವಾಗಲೂ ನಿಮ್ಮ ಯೋಗಕ್ಷೇಮಕ್ಕೆಂದು ಆಗಾಗ ಪತ್ರವನ್ನ ಬರಿತಾ ಇರಣ್ಣ. ಅಣ್ಣ, ನಾನಿನ್ನು ಹೋಗಿ ಬರಲೇ ಅಣ್ಣ.
ಹೋಗಿ ಬಾ ತಂಗಿ. ಗಂಡ ಎಂಡರೆಂಬ ಎರಡು ಹುಟ್ಟುಗಳಿಂದ ಬಹಳ ಕಡಲಿನ ಹಾಳ ಹರಿತು ನಲುಮೆ ನಂಬಿಕೆಯಿಂದ ಸಾಗಿಸು ನಿನ್ನ ನಿಜ ಜೀವನ ನೌಕೆಯನ್ನು. ನಿನ್ನ ಬಾಳ ನೌಕೆಗೆ ಅಪಕೀರ್ತಿಯ ಹವಸು ಹತ್ತದಿರಲಮ್ಮ. ಗಂಗಾ, ಜೀವನದಲ್ಲಿ ಎಷ್ಟೇ ಕಷ್ಟ ಕಾರ್ಪಣ್ಯಗಳ ತೆರೆಗಳು ಬಂದು ಮುತ್ತಿದರು ಸಹನೆ ಸಹಕಾರದಿಂದ ಸೂತ್ರದಿಂದ ಸಾಗಿಸಮ್ಮ ನಿನ್ನ ಬಾಳ ನೌಕೆಯನ್ನ. ಗಂಗಾ, ಸಂಸಾರದಲ್ಲಿ ಮೋಸದ ಮೊಸುಳೆಗಳು, ವಿಷ ಕಾರುವ ದುಷ್ಟ ಸರ್ಪಗಳು, ಮತ್ಸರದ ಮೀನುಗಳು, ಏಳಿಗೆ ಕಂಡು ಸಹಿಸದ ಹೇಡಿಗಳು ಅಡಿಗಡಿಗೂ ತುಂಬಿರುವವಮ್ಮ. ಅವೆಲ್ಲವುಗಳಿಂದ ಪಾರಾಗಿ ಬಾಳ್ಗಡಲ ದಡ ಮುಟ್ಟಿ ಹಾರಿಸು ನಿನ್ನ ಪತಿವ್ರತೆಯ ಪ್ರಭಾವ ಪತಾಕೆಯನ್ನು.
ಅಣ್ಣ.
ತಂಗಿ ನಡೆಯಮ್ಮ, ಸೌಭಾಗ್ಯ ಸೂಚಕವಾದ ನಿನ್ನ ಮಾಂಗಲ್ಯಕ್ಕೆ ಮಹಾದಾಯುಷ್ಯವಿರಲಿ. ಪಂಚ ಪತಿವ್ರತೆಯರ ಆಶೀರ್ವಾದ ನಿನಗೆ ರಕ್ಷಾ ಕವಚವಾಗಲಿ.
ವರಿನ ಸಿರಿಯೇ ಗಂಡನ ಮನೆಗೆ ಹೋಗಿ ಬಾ, ನೀ ಹೋಗಿ ಬಾ, ನೀ ಹೋಗಿ ಬಾ, ಪಂಚಮಿಗೆ ಮರಳಿ ಬಾ. ತಂಗಿ ನಿನ್ನ ಬಾಳ್ವೆಯಾಗಲಿ ಹೂಬನ. ತವರಿನ ಸಿರಿಯೇ ಗಂಡನ ಮನೆಗೆ ಹೋಗಿ ಬಾ. ಮನೆಯು ಸಣ್ಣದಿರಲಮ್ಮ, ಮನಸ್ಸು ದೊಡ್ಡದಿರಲಮ್ಮ, ನಿನ್ನ ಗಂಡನ ಮನೆ ನೀನೇ ಬೆಳಗೋ ದೀಪವು. ದಿನ ತಂಗಿ ನೀ ಹೋಗಿ ಬಾರಮ್ಮ, ಸಂಸಾರದ ಜ್ಯೋತಿ ನೀನು, ನೀ ಹೋಗಿ ಬಾರಮ್ಮ. ನೀ ಹೋಗಿ ಬಾ, ನೀ ಹೋಗಿ ಬಾ, ಪಂಚಮಿಗೆ ಮರಳಿ ಬಾ.
ಮಗು, ನನ್ನಲ್ಲಿ ಆಶೀರ್ವಾದವೇ ಹೊರತು ನನ್ನಲ್ಲಿ ಕೊಡಲು ನಿನಗೆ ಏನಿಲ್ಲಮ್ಮ, ನನ್ನಲ್ಲಿ ಏನಿಲ್ಲ.
ಅಪ್ಪಾಜಿ, ನಿಮ್ಮ ಆಶೀರ್ವಾದ ಒಂದಿದ್ದರೆ ಸಾಕು ನನಗೆ. ಅದಕ್ಕೆ ಅಣ್ಣ.
ತಂಗಿ ನೀನು ಬಾರವ್ವ, ಗಂಡನ ಹೆಸರು ತಾರವ್ವ. ತಂಗಿ ನೀನು ಬಾರವ್ವ, ತವರಿನ ಹೆಸರು ತಾರವ್ವ. ಗಂಡನ ಮನೆಯ ಸೌಭಾಗ್ಯದ ಜ್ಯೋತಿ ಹಾಗೆ ಬೆಳಗವ್ವ. ತಂಗಿ ನೀನು ಬಾರವ್ವ, ತವರಿನ ಹೆಸರು ತಾರವ್ವ.